Hi, hello guys, welcome back to our YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡಿನ ಮುಖಾಂತರ ನಿಮ್ಮ ಒಂದು ಫೋನ್ಪೇಯನ್ನು ಹೇಗೆ ಸ್ಟಾರ್ಟ್ ಮಾಡೋದು ಅಂತೇಳಿ, ಅಥವಾ ಪೇಟಿಎಮ್ಮನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು ಆಧಾರ್ ಕಾರ್ಡ್ ಮುಖಾಂತರ. ಸೊ ಈ ಒಂದು ಆಧಾರ್ ಕಾರ್ಡ್ ಮುಖಾಂತರ ಪೇಟಿಎಮ್ ಆಗಲಿ ಫೋನ್ಪೇಯನ್ನಾಗಲಿ ಹೇಗೆ ಸ್ಟಾರ್ಟ್ ಮಾಡೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ಲಿದ್ದೀನಿ. ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಮೊದಲನೇದಾಗಿ ಈ ಒಂದು Phonepe Link ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಈ ರೀತಿಯಾಗಿ ತೋರಿಸ್ತಿದ್ದೀನಿ ನೋಡಿ. ಸೊ ಈ ರೀತಿಯಾಗಿ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿಯಾಗಿ Phonepe app open ಆಗುತ್ತೆ. ಸೊ ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿಯಾಗಿ Phonepe download ಆಗುತ್ತೆ. ಸೊ ಇದೆಲ್ಲ ಡೌನ್ಲೋಡ್ ಆದ ತಕ್ಷಣ Phonepe ಮತ್ತು ಪೇಟಿಎಮ್ ಅನ್ನು ಮತ್ತೊಬ್ಬರಿಗೆ ರೆಫರ್ ಮಾಡಿ ಕೂಡ ನೀವು ಅಮೌಂಟನ್ನು ಪಡಿಬೋದು. ರೆಫರಲ್ ಅಮೌಂಟಾಗಿ ಫೋನ್ಪೇಯಿಂದ ₹200 ಅಮೌಂಟನ್ನು ಪಡಿಬೋದು ಮತ್ತು ಪೇಟಿಎಮ್ನಿಂದ ₹100 ಅಮೌಂಟನ್ನು ಪಡಿಬೋದು. ಸೊ ಅದು ಹೇಗೆ, ಯಾವ ರೀತಿಯಾಗಿ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಾಗೆ ಕೊನೆವರೆಗೂ ನೋಡಿ. ಸೊ Phonepe ಇನ್ಸ್ಟಾಲ್ ಆದ ತಕ್ಷಣ ನಿಮಗೆ ಇಲ್ಲಿ ನೋಡಿ ಓಪನ್ ಅಂತ ಬರುತ್ತೆ. ಸೊ ಓಪನ್ ಅಂತ ಕೊಡಬೇಕು. ಓಪನ್ ಅಂತ ಕೊಟ್ಟ ತಕ್ಷಣ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಇದರಲ್ಲಿ ನೀವು ನಿಮ್ಮ ಒಂದು ಯಾವ ಒಂದು ನಂಬರ್ನಿಂದ Phonepe ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಅದೇ ಒಂದು ನಂಬರ್ನ ಹಾಕಬೇಕಾಗತ್ತೆ. ಆ ಒಂದು ನಂಬರ್ನ ಹಾಕಿ ಕೆಳಗಡೆ ಪ್ರೊಸೀಡ್ ಅಂತ ಕೊಡಬೇಕು. ಪ್ರೊಸೀಡ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ OTP option ಬರುತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಬಂದಿರುತ್ತೆ. ಆ ಒಂದು OTPಯನ್ನು ಇಲ್ಲಿ ಎಂಟರ್ ಮಾಡ್ಕೋಬೇಕು ಅಥವಾ ಡೈರೆಕ್ಟಾಗಿ ತಾನೇ ತಗೊಳುತ್ತೆ. ಸೊ ಅದಕ್ಕೆ ರೈಟ್ ಅಂತ ಕೊಡಿ, ಅಲೋ ಅಂತ ಕೊಡಿ. ಅಲೋ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ಒಂದಷ್ಟು ಲೋಡಿಂಗ್ ಆಗಿ ಸೊ Phonepe open ಆಗುತ್ತೆ. ಸೊ ಇದರಲ್ಲಿ ನೀವು ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡಬೇಕಾಗತ್ತೆ. ಸೊ ಆ ಒಂದು ಬ್ಯಾಂಕ್ ಅಕೌಂಟನ್ನು ಇಲ್ಲಿ ಚೆಕ್ ಬ್ಯಾಲೆನ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಆ್ಯಡ್ UPI accounts ಅಂತೇಳಿ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಬ್ಯಾಂಕ್ ಅಕೌಂಟ್ ಅಂತೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಬ್ಯಾಂಕ್ ಅಕೌಂಟನ್ನು ಸೆಲೆಕ್ಟ್ ಮಾಡಿಕೊಂಡು ಇದರಲ್ಲಿ ನಿಮ್ಮ ಒಂದು ಯಾವ ಬ್ಯಾಂಕ್ ಇರುತ್ತೆ ಆ ಒಂದು ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆ ಒಂದು ಬ್ಯಾಂಕನ್ನು ಸೆಲೆಕ್ಟ್ ಮಾಡಿಕೊಂಡು ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡ್ರೆ ಸೊ ಈ ರೀತಿಯಾಗಿ ಸೆಂಡಿಂಗ್ ವೆರಿಫಿಕೇಷನ್ SMS ಅಂತೇಳಿ ಬರುತ್ತೆ. ಅದಾದ ತಕ್ಷಣ ಈ ರೀತಿಯಾಗಿ ಒಂದಷ್ಟು ಲೋಡ್ ಆಗಿ ಅಕೌಂಟ್ ಆ್ಯಡೆಡ್ ಅಂತ ಬರುತ್ತೆ. ಅಕೌಂಟ್ ಆ್ಯಡೆಡ್ ಅಂತ ಬಂದಾದ ತಕ್ಷಣ ನಿಮಗೆ ಈ ರೀತಿಯಾಗಿ "Set your UPI PIN" ಅಂತ ಕೇಳುತ್ತೆ. ಸೊ ಈ ರೀತಿಯಾಗಿ "ಸೆಟ್ UPI PIN" ಅಂತ ಕೊಟ್ಟಾದ ತಕ್ಷಣ ನಿಮಗೆ ಕಾರ್ಡ್ ಡೀಟೇಲ್ಸ್ ಹಾಕಿ ಅಂತ ತೋರಿಸುತ್ತೆ. ನಿಮ್ಮದು ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಹಾಕಿ ಅಂತ ತೋರಿಸುತ್ತೆ. ಅದರ ಕೆಳಗಡೆ ಸೊ ನೀವು ಆಧಾರ್ ಕಾರ್ಡ್ ಮುಖಾಂತರ Phonepe start ಮಾಡ್ತಿದ್ದೀರಿ, ಅದಕ್ಕೋಸ್ಕರ ಇಲ್ಲಿ ಅಥೆಂಟಿಕೇಟ್ ಯೂಸಿಂಗ್ ಆಧಾರ್ ನಂಬರ್ ಅಂತ ಕೊಡಬೇಕು. ಅದಾದ ತಕ್ಷಣ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್, ಅಂದರೆ ಫೋನ್ಪೇಗೆ ಈಗ ಫೋನ್ಪೇ ಯಾವ ಮೊಬೈಲ್ ನಂಬರ್ನಿಂದ ಸ್ಟಾರ್ಟ್ ಮಾಡ್ತೀರಿ ಆ ನಂಬರ್, ಆಧಾರ್ ಕಾರ್ಡ್ಗೆ Link ಇರೋ ನಂಬರ್ ಆ್ಯಂಡ್ ಬ್ಯಾಂಕ್ ಅಕೌಂಟ್ಗೆ Link ಇರೋ ನಂಬರ್ ಒಂದೇ ಆಗಿರಬೇಕು. ಅಂದಾಗ ಮಾತ್ರ ಆಧಾರ್ ಕಾರ್ಡ್ ಮುಖಾಂತರ ಫೋನ್ಪೇನ ಮಾಡಲಿಕ್ಕೆ ಆಗುತ್ತೆ, ಇಲ್ಲಾಂದರೆ ಆಗಲ್ಲ. ಸೊ ಇದಾದ ತಕ್ಷಣ ನೀವು ಇಲ್ಲಿ ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಆಧಾರ್ ಕಾರ್ಡಿನ ಮೊದಲ 6 ಡಿಜಿಟ್ ನಂಬರ್ನ ಆ್ಯಡ್ ಮಾಡಿ ಅಂತ ಕೇಳ್ತಿದೆ.
ಆ್ಯಡ್ ಮಾಡಿ ಕಂಟಿನ್ಯೂ ಅಂತ ಕೊಡಿ.
ಆ್ಯಡ್ ಮಾಡಿದಾದ ತಕ್ಷಣ ನಿಮಗೆ ಆಧಾರ್ OTP ಬರುತ್ತೆ. ಆಧಾರ್ OTP ಬಂದ ತಕ್ಷಣ ನೀವು ರೈಟ್, ಸೊ ಈ ಒಂದು ರೈಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಬ್ಯಾಂಕ್ OTP ಕೂಡ ಬಂದಿರುತ್ತೆ. ಸೊ ಮತ್ತೊಮ್ಮೆ ರೈಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದಾದ ತಕ್ಷಣ ನೀವು ಅಮೌಂಟ್ ಫೋನ್ಪೇಯಿಂದ ಅಮೌಂಟ್ ಕಳಿಸುವ UPI ಪಿನ್ನನ್ನು ಸೆಟ್ ಮಾಡ್ಕೋಬೇಕು. ಸೊ ನೀವು ಅಮೌಂಟ್ ಕಳಿಸುವಾಗ ಅಥವಾ ಅಮೌಂಟ್ ಚೆಕ್ ಮಾಡುವಾಗ ಸೊ ಈ ಒಂದು ಪಿನ್ ಬೇಕಾಗುತ್ತೆ. ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಂಡು, ಸೊ ನಿಮಗೆ ನೆನಪಿಟ್ಕೊಳ್ಳಿಕ್ಕೆ ಸಾಧ್ಯವಾಗುವ ಒಂದು 6 ಡಿಜಿಟ್ ನಂಬರನ್ನು ನೀವು ಎಂಟರ್ ಮಾಡ್ಕೋಬೇಕು. ಅದನ್ನು ಎಂಟರ್ ಮಾಡಿಕೊಂಡು ರೈಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮತ್ತೊಮ್ಮೆ ನೀವು ಆ ಒಂದು ನಂಬರನ್ನ ಎಂಟರ್ ಮಾಡಬೇಕು. ಅದನ್ನು ಎಂಟರ್ ಮಾಡಿಕೊಂಡು ರೈಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಬರುತ್ತೆ UPI PIN set successfully ಅಂತ ಬಂದರೆ ನಿಮ್ಮ ಒಂದು ಅಕೌಂಟ್ ಸಕ್ಸಸ್ಫುಲ್ಲಾಗಿ ಸೆಟ್ ಆಗಿರುತ್ತೆ. ನಾನು ನಿಮಗೆ ರೆಫರಲ್ ಅಮೌಂಟ್ ಅಂತೇಳಿ ₹200 ಫೋನ್ಪೇಯಿಂದ ಬರುತ್ತೆ ಅಂತ ಹೇಳಿದ್ನಲ್ಲ. ಸೊ ನೀವು ಈಗ ಏನು ಮಾಡಬೇಕಪ್ಪ ಅಂದ್ರೆ ಈ ಟು ಮೊಬೈಲ್ ನಂಬರ್ನ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಯಾವುದಾದ್ರೂ ಒಬ್ಬ ಫ್ರೆಂಡಿಗೆ, ಸೊ ನಿಮ್ಮ ಒಂದು ಯಾವುದಾದ್ರೂ ಫ್ರೆಂಡ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ₹1 ಅಮೌಂಟನ್ನು ಶೇರ್ ಮಾಡೋ ಮುಖಾಂತರ ನೀವು ಅಮೌಂಟ್ ಟ್ರಾನ್ಸಾಕ್ಷನ್ ಆಗುತ್ತಾ ಇಲ್ವಾ ಅಂತೇಳಿ ಚೆಕ್ ಮಾಡ್ಕೋಬೋದು. ಸೊ ಇಲ್ಲಿ ನಿಮ್ಮ ಒಂದು 6 ಡಿಜಿಟ್ ಪಾಸ್ವರ್ಡನ್ನು ಸೆಟ್ ಮಾಡಿರ್ತೀರಲ್ಲ, ಆ ಒಂದು UPI ಪಿನ್ನನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ.
ಎಂಟರ್ ಮಾಡಿಕೊಂಡು ಸೊ ಈ ರೀತಿಯಾಗಿ ಅಮೌಂಟ್ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬಂದರೆ ಸೊ ನಿಮ್ಮ ಒಂದು ಫೋನ್ಪೇ ಸಕ್ಸಸ್ಫುಲ್ಲಾಗಿ ಆ್ಯಡ್ ಆಗಿರುತ್ತೆ. ಸೊ ನೀವು ಇನ್ನು ಫೋನ್ಪೇಯನ್ನು ಯೂಸ್ ಮಾಡ್ಬೋದು. ನೀವು ಫೋನ್ಪೇ ರೆಫರ್ ಮಾಡಿದರೆ ಆ ಅಮೌಂಟ್ ಎಲ್ಲಿ ಆ್ಯಡ್ ಆಗುತ್ತೆ ಅಂದರೆ, ಆ ಅಮೌಂಟ್ ಎಲ್ಲಿ ಆ್ಯಡ್ ಆಗುತ್ತಪ್ಪ ಅಂದರೆ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕಿಗೆ ಬರಲ್ಲ. ಸೊ ಫೋನ್ಪೇಯಲ್ಲಿ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಗಿಫ್ಟ್ ಕಾರ್ಡ್ ಅಂತ ಹೋದರೆ ನೀವು ಈ ರೀತಿಯಾಗಿ ಅಮೌಂಟ್ ನಿಮಗೆ ಗಿಫ್ಟ್ ಕಾರ್ಡ್ನಲ್ಲಿ ಬಂದಿರುತ್ತೆ. ಸೊ ನೀವು ಇದನ್ನು ಫೋನ್ಪೇ ಸ್ಕ್ಯಾನರ್ನ ಮಾಡಿ ಈ ಒಂದು ಅಮೌಂಟನ್ನು ಎಲ್ಲಿಯಾದರೂ ಪೇ ಮಾಡ್ಬೋದು. ಸೊ ಇಷ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಆದಷ್ಟು ಜನರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ.